ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 41. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ದಿನ ಈ ಕ್ಷಣ ಮಾತ್ರ ನಿನ್ನದು, ಅದನ್ನು ಜೀವಿಸು. ಜೀವಿಸುವುದರಲ್ಲಿ ಒಂದು ನೆಮ್ಮದಿ, ತೃಪ್ತಿ ಇರಲಿ. ಒಂದು ದಿನವಾದರೂ ನೀನು ನೆಮ್ಮದಿಯಾಗಿ ಮಲಗಿದ್ಯಾ? ಖಂಡಿತ ಇಲ್ಲ. ಹಾಗಿದ್ಮೇಲೆ ಇಂತಹ ಸಂಪಾದನೆ ಯಾಕೆ? ಹೋಗ್ಲಿ, ನಿನ್ನ ತಂದೆ ತಾಯಿ ಇದರಿಂದ ನೆಮ್ಮದಿಯಾಗಿದ್ದಾರಾ? ನಿಮ್ಮ ತಂದೆ ಇರಬಹುದೇನೋ, ಆದರೆ ನಿನ್ನ ತಾಯಿ, ಅವರು ನೀನು ಮನೆಯಿಂದ ಹೊರ ಹೋದರೆ ಸಾಕು, ಅಂಗೈಯಲ್ಲಿ ಪ್ರಾಣ ಹಿಡ್ಕೊಂಡಿರ್ತಾರೆ. ನನ್ನ ಮಗ ಯಾವುದೇ ಅನಾಹುತವಾಗದೆ ಹುಷಾರಾಗಿ ಮನೆಗೆ ಬರಲಿ ಅಂತ. ಅವರಿಗಿದು ಬೇಕಿಲ್ಲ ಅಂದರೆ ಮತ್ತಿನ್ಯಾಕೆ ಅಕ್ರಮವಾಗಿ ಸಂಪಾದನೆ ಮಾಡೋದು? ಇವಾಗ ಇಲ್ಲಿಂದ ನಾವು ಮನೆಗೆ ಹೋಗ್ತೀವಿ ಅನ್ನೋದೇ ನಂಬಿಕೆ ಇಲ್ಲ. ಹೋಗ್ತಾನೆ ಯಾವುದಾದ್ರೂ ಆಕ್ಸಿಡೆಂಟ್ ಆಗಬಹುದು. ಇಂಥ 3 ದಿನದ ಬಾಳಲ್ಲಿ ಎಲ್ಲರ ಬಳಿ ಛೀ ಥೂ ಅನ್ನಿಸಿಕೊಂಡು ಬದುಕೋದಕ್ಕಿಂತ ನೆಮ್ಮದಿಯಾಗಿ ಸಿಕ್ಕಿರುವ ಅವಕಾಶ ಬಳಸಿಕೊಂಡು 4 ಜನಕ್ಕೆ ಒಳ್ಳೆಯದು ಮಾಡಿ ಹೃದಯ ಶ್ರೀಮಂತನಾಗಬಹುದಲ್ಲವೇ? ಸತ್ಯ ಏನಂದರೆ ನೀನು ಬದಲಾಗೋಲ್ಲ ಅಂತ ಗೊತ್ತಿದ್ರೂ ನಿನ್ನಂಥವರನ್ನೇ ಬದಲಾಗಿ ಅಂತೀವಲ್ಲ, ನಮ್ಮಂಥ ಮೂರ್ಖರು ಮತ್ತೊಬ್ಬರಿಲ್ಲ. ಇಷ್ಟೊತ್ತು ನನ್ನ ಸಮಯ ವ್ಯರ್ಥವಾದರೂ ಪರವಾಗಿಲ್ಲ ಅಂತ ಹೇಳ್ದೆ. ಇವಾಗಲೂ ನೀನು ಮೊದಲಿನಂತೆ ಇರ್ತೀನಿ ಅನ್ನೋದಾದರೆ ನಾನೇನು ಮಾಡೋಕ್ಕಾಗೋಲ್ಲ. ಆದರೆ ನನ್ನ ಮುಂದೆ ಅನ್ಯಾಯ ಆದರೆ ಮಾತ್ರ ನಾನೇನು ಮಾಡ್ತೀನಿ ಅಂತ ಹೇಳೋಲ್ಲ, ಮಾಡಿ ತೋರಿಸ್ತೀನಿ. ಕೈ ಕಟ್ಟಿ ನಿಂತಳು. ಮುಗೀತಾ ನಿನ್ನ ಬೋಧನೆ? ನಾನು ನೋಡ್ತಾನೆ ಇದ್ದೀನಿ, ಸುಮ್ಮನೆ ಇದ್ದೀನಿ ಅಂದರೆ ಬಾಯಿಗೆ ಬಂದಂತೆ ಮಾತಾಡ್ತಿದ್ದೀಯಲ್ಲ. ಇಷ್ಟಕ್ಕೂ ನೀನು ಯಾರು ನಂಗೆ ಉಪದೇಶ ಮಾಡೋಕೆ? ನಾನು ಬದಲಾಗೋಲ್ಲ. ಏನಿವಾಗ ನಾನಿರೋದೇ ಹೀಗೆ, ಅರ್ಥ ಆಯ್ತಾ? ಈ ಅಗ್ನಿಗೆ ಪಾಠ ಮಾಡೋಕೆ ಬರಬೇಡ. ಈ ತಾಲೂಕ್ನಲ್ಲಿರೋ ಅಷ್ಟೂ ಕೆರೆಯ ನೀರನ್ನು ಕುಡಿಸ್ಬಿಡ್ತೀನಿ, ಹುಷಾರ್. ತೋರು ಬೆರಳಲ್ಲೇ ವಾರ್ನಿಂಗ್ ಮಾಡಿದವನು, ಈ ಕ್ಷಣದಲ್ಲಿ ಏನಾಗತ್ತೆ ಅಂತ ಹೇಳೋಕ್ಕಾಗಲ್ಲ ಅಂದ್ಯಲ್ಲ, ಏನಾಗತ್ತೆ ಅಂತ ನಾನು ಹೇಳ್ತೀನಿ. ಏನೋ ಪೂಲಂದೇವಿ ಥರ ಅವತ್ತು ಎಲ್ಲರನ್ನೂ ಹೊಡೆದು ಬಂದಿದ್ದಂತಲ್ಲ, ಆದರೆ ಇಂದು ಅವಳ ಮುಂದೆ ಮುಂದೆ ಬಂದ ಅಗ್ನಿ. ಅಷ್ಟರಲ್ಲೇ ಅವರಲ್ಲಿಗೆ ಬಂತು DYSP car. ಅವರಲ್ಲಿಗೆ ಬಂದು ನಿಂತದ್ದು ಗ್ಲಾಸ್ ಇಳಿಸಿದವರು, ಹೋ ಏನು ಇಬ್ಬರೂ ಮನೆಗೆ ಹೋಗುವಾಗಲೂ ಕೆಲಸದ ಬಗ್ಗೆ ಮಾತಾಡ್ತಿದ್ದೀರಾ ಅನ್ಸತ್ತೆ. ಹಾಗೆ ಕಡಲು, ನಾನು ನಿನ್ನನ್ನೇ ಮೀಟ್ ಮಾಡಬೇಕಿತ್ತಮ್ಮ, ಕೆಲವೊಂದು ಮುಖ್ಯ ವಿಷಯದ ಬಗ್ಗೆ ಮಾತನಾಡುವುದಿದೆ. ನಿಮ್ಮಿಬ್ಬರದು ಮಾತನಾಡುವುದು ಮುಗ್ದಿದ್ರೆ ನನ್ನ ಕಾರ್ನಲ್ಲೇ ಮಾತನಾಡ್ತಾ ಹೋಗಬಹುದು, ಏಕೆಂದರೆ ಸಮಯ ಇಲ್ಲವಲ್ಲ, ಹಾಗಾಗಿ ನಗುತ್ತಲೇ ತಮ್ಮ ಪ್ರಶ್ನೆ ಮುಂದಿಟ್ಟರು. ಹಾಂ ಸರ್, ಖಂಡಿತ, ಮಾತು ಮುಗಿದಿದೆ. ಅರ್ಥವಾಗದ ವ್ಯರ್ಥ ಮಾತಿನ್ನೇಕೆ? ಕೊನೆಯ ಮಾತು ಅಗ್ನಿಗೆ ಮಾತ್ರ ಕೇಳಿಸುವಂತೆ ಹೇಳಿ ಡ್ರೈವರ್ಗೆ ಕಾರು ಹಿಂಬಾಲಿಸಲು ತಿಳಿಸಿ ಅವಳು DYSP ಕಾರ್ನಲ್ಲಿ ಹೊರಟ್ಲು.
ಹಾಂ ಹೇಳಿ ಸರ್, ಏನು ವಿಷಯ? ಕುಳಿತ ತಕ್ಷಣವೇ ಪ್ರಶ್ನೆ ಮುಂದಿಟ್ಟಳು. ಯಾವ ವಿಷಯ? ನೀನೇ ವಿಷಯ ಏನು ಅಂತ ಹೇಳಬೇಕು. ನಿಮ್ಮಿಬ್ಬರದು ಅಲ್ಲಿ ಜಗಳ ನಡೀತಾ ಇದ್ದದ್ದು ಅಂತ ನನಗೆ ಗೊತ್ತು, ನಗುತ್ತಲೇ ಮಾತು ಆರಂಭಿಸಿದರು. ಸರ್, ಹಾಗೇನಿಲ್ಲ, ಒಂದು ಮುಖ್ಯವಾದ ವಿಷಯವಿತ್ತು, ಕೊಂಚ ಸಂಕೋಚಗೊಂಡೇ ಹೇಳಿದ್ಲು. ಗೊತ್ತು ಎಂತಹ ಮುಖ್ಯ ಕೆಲಸವೆಂದು. ಆ ಅಗ್ನಿ ಸರಿಯಿಲ್ಲಮ್ಮ, ಸ್ವಲ್ಪ ಹುಷಾರು, ಒಂದು ಥರ ಸೈಕೋ ಮೆಂಟಾಲಿಟಿ. ಆದರೆ ಅದಕ್ಕೆ ನಿನ್ನ ಕರ್ಕೊಂಡು ಬಂದದ್ದು. ಚಾಣಾಕ್ಷ ರಾಕ್ಷಸ ಅವ, ಎಷ್ಟೋ ಜನರನ್ನು ಕತ್ತಲೆಯೊಳಗೆ ನಾಶ ಮಾಡಿದ್ದಾನೆ. ತಾವು ಕರೆದುಕೊಂಡು ಬಂದದ್ದು ಯಾವ ವಿಷಯಕ್ಕೆಂದು ವಿವರಿಸಿದರು. ಇರಬಹುದು ಸರ್, ಆದರೆ ಇಂಥವರನ್ನು ಬದಲಾವಣೆ ಮಾಡಬೇಕಲ್ವಾ? ಎಲ್ಲ ಸರಿ ಇದ್ದ ಕಡೆ ನಾವು ಸರಿ ಮಾಡೋದೇನೂ ಇಲ್ಲ. ಆದರೆ ಇಂತಹ ಪ್ರದೇಶದಲ್ಲಿ ಇಂತಹ ಜನರನ್ನು ನಾವು ಸರಿದಾರಿಗೆ ತರಬೇಕು. ತಂದೆ ತರ್ತೀನಿ ಸಹ, ದೃಢವಾಗಿ ನುಡಿದಳು. ಅವನನ್ನು ಬದಲಾಯಿಸುವ ಹುಚ್ಚಾಟ ಯಾಕಮ್ಮ ನಿಂಗೆ? ಮಗಳಿಗೆ ಬುದ್ಧಿ ಹೇಳುವಂತೆ ಹೇಳಿದ್ರು. ಹುಚ್ಚಾಟ ಅಲ್ಲ ಸರ್ ಇದು. ನಮ್ಮಿಂದ ಒಂದು ಕೆಲಸ ಮಾಡೋಕ್ಕಾಗತ್ತೆ ಅಂದರೆ ಮಾಡಿಬಿಡಬೇಕು, ಇಲ್ಲ ಅಂದರೆ ಅಂತಹ ಚಾನ್ಸ್ ಮತ್ತೆ ಮತ್ತೆ ಸಿಗೋದಿಲ್ಲ. ಸೊ ಸಿಕ್ಕಿರುವ ಅವಕಾಶ ಕಳ್ಕೊಳ್ಳಲ್ಲ ಸರ್. ಅವಳ ಆತ್ಮವಿಶ್ವಾಸದ ನುಡಿಗಳನ್ನು ಮೆಚ್ಚಿಕೊಂಡರು. ನೀನು ಹಿಡಿದ ಕೆಲಸ ಬಿಡು ಅವಳಲ್ಲ ಅಂತ ಗೊತ್ತು, ಆದರೆ ಪೂರ್ತಿ ಹುಷಾರಾಗಿರಬೇಕು. ನಿನ್ನೆ ಆಕ್ಸಿಡೆಂಟ್ ಆಯ್ತಂತೆ, ಅದು ಹೇಗೆ? ನಿಂಗೇನಾಗಿಲ್ವಲ್ಲ? ಕಾಳಜಿ ಇತ್ತು ಅವರ ಮಾತಿನಲ್ಲಿ. ತಲೆ ತಿರುವಿ, ಅಯ್ಯೋ ಹಾಗೇನಿಲ್ಲ ಸರ್, ಸ್ವಲ್ಪ ನೋವಿತ್ತು ಅಷ್ಟೇ, ನಾನು ಚೆನ್ನಾಗಿದ್ದೀನಿ, ನಕ್ಕು ತನಗೇನು ತೊಂದರೆ ಇಲ್ಲವೆಂದು ನಿರೂಪಿಸಿದಳು. ನನಗೆ ಯಾರೂ ಇಲ್ಲ ಅಂತ ಯೋಚನೆ ಮಾಡಬೇಡ. ಹಾಗೇ ಅಕಸ್ಮಾತ್ ಯಾವುದಾದ್ರೂ ಸಮಯದಲ್ಲಿ ನನ್ನ ಹೆಲ್ಪ್ ಬೇಕಂದರೆ ಕೇಳು, ಇಲ್ಲ ಅನ್ನೋ ಮಾತೇ ಇಲ್ಲ ನಿಂಗೆ, ನನ್ನಿಂದ ಆಗೋ ಹೆಲ್ಪ್ ಮಾಡ್ತೀನಿ ಎಂದರು ಆತ. Thank you sir, ಅಂತಹ ಸಂದರ್ಭ ಬಂದರೆ ಖಂಡಿತ ಕೇಳ್ತೀನಿ, ಒಪ್ಪಿಗೆ ಎಂಬಂತೆ ಹೇಳಿದ್ಲು. ಚೆನ್ನಾಗಿರು, ಅವಳ ತಲೆ ನೇವರಿಸಿ ಆಶೀರ್ವದಿಸಿದರು. ಆಕೆ ತನ್ನ ಮನೆಯ ಮುಂದೆ ಇಳಿದು ನಡೆದು ಬಿಟ್ಟಳು. ಅವಳು ಗೇಟ್ನಿಂದ ಒಳ ಹೋಗುವವರೆಗೂ ಅಲ್ಲಿಯೇ ಇದ್ದು ನಂತರ ಹೊರಟರು. ಏನಣ್ಣ ಇದು ಹೀಗಾಯ್ತು, ಅವ್ರು ಬರದೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು, ಅವಲತ್ತುಕೊಂಡ ರೆಡ್ಡಿ. ಅವನ ಮಾತಿಗೆ ಪ್ರತಿಯಾಗಿ ಮತ್ತೊಂದು ಮಾತನಾಡದೆ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ. ಫೋನ್ ಬಂದರೂ ಅವನ ಗಮನವಿದ್ದದ್ದು ಕಾರಿನ ಮೇಲೆ. ಅಣ್ಣ ಅಣ್ಣ, ಭುಜವಿಡಿದು ಅಲುಗಿಸಿದ ರೆಡ್ಡಿ. ಏನೋ ಯಾಕೊಳ್ಳೆ ಕತ್ತೆ ಥರ ಕಿರ್ಚ್ತೀಯ, ನಂಗೆ ಕಿವಿ ಕೇಳಿಸತ್ತೆ, ಅದೇ ಬೆಂಕಿಯ ನೋಟ ಬೀರುತ್ತಾ ಗದರಿದ್ದ. ಅವನ ಮಾತಿಗೆ ಹೆದರಿದವನು ಫೋನ್ ರಿಂಗ್ ಆಗ್ತಿದೆ, ಬಾಯಿ ಒಣಗಿದಂತೆ ನುಡಿದ. ಜೇಬಿನಲ್ಲಿ ಬಡಿದುಕೊಳ್ಳುತ್ತಿದ್ದ ಫೋನ್ ಆಚೆ ತೆಗೆದವನು ರಿಸೀವ್ ಮಾಡಿ ಕಿವಿಗಿಟ್ಟ.
ಹಲೋ ಅಣ್ಣ, ನಾನು ತೇಜ. ಅಜ್ಜನ ಮನೆಗೆ ಹೋಗೋಕೆ ನಾವೆಲ್ಲ ರೆಡಿ, ನೀನೊಬ್ಬನೇ ಬಾಕಿ. ನಿನಗಾಗಿ ಎಲ್ಲರೂ ಕಾಯ್ತಾ ಇದ್ದೀವಿ. ದಯವಿಟ್ಟು ಆ ಕೆಲ್ಸಕ್ಕೆ ಬರದ ವೇಸ್ಟ್ ಬಾಡಿಗಳನ್ನು ನಮ್ಮ ಜೊತೆಗೆ ಕರ್ಕೊಂಡು ಬರಬೇಡ, ಅಲ್ಲೇ ಎಲ್ಲಾದರೂ ಬಿಟ್ಬಾ. ಅಗ್ನಿ ಮಾತನಾಡುವ ಮೊದಲೇ ಅಷ್ಟು ಹೇಳಿ ಕರೆ ತುಂಡರಿಸಿದ್ದ ತೇಜ. ಕಾರಿಗೆ ಜೋರಾಗಿ ಗುದ್ದಿದವ, ಎಲ್ಲರಿಗೂ ಸೊಕ್ಕು ಹೆಚ್ಚಾಗಿದೆ, ಗಾಡಿ ಸ್ಟಾರ್ಟ್ ಮಾಡು ಗೊಣಗುತ್ತಲೇ ಕಾರ್ ಹತ್ತಿದ್ದ ಅಗ್ನಿ. ಮನೆಗೆ ಬಂದಾಗಲೇ ಗೊತ್ತಾದದ್ದು ತಂದೆ ತಮ್ಮೊಡನೆ ಬರೋಲ್ಲವೆಂದು. ಅಪ್ಪ, ನೀನು ಬರಲಿಲ್ಲ ಅಂದರೆ ಹೇಗೆ, ನೀವು ಬನ್ನಿ ಅಸಮಾಧಾನದಲ್ಲೇ ಕರೆದ ಅಗ್ನಿ. ಅವನಿಗೆ ಅವರಜ್ಜನಿಗೆ ಇನ್ನೂ ಕೋಪ ತನ್ನ ತಂದೆಯ ಮೇಲಿರಬಹುದೆಂದು. ಹೆಂಡತಿಯ ಕಣ್ಸನ್ನೆಯ ಅರಿತು, ನಾನು ಬರೋಲ್ಲ ನೋಡು ಅಗ್ನಿ, ನನ್ನ ಮಾತು ಗಮನ ಕೊಟ್ಟು ಕೇಳು. ಅಲ್ಲಿ ನಿನ್ನ ತಾತ ನಿನ್ನಮ್ಮನನ್ನು ಏನಾದರೂ ಒಂದು ಮಾತು ಬೈದರೆ ನೀನು ಕೂಗಾಡಬೇಡ. ಇವಳು ನಿನಗೆ ಅಮ್ಮ, ನನಗೆ ಹೆಂಡತಿ ಆಗೋದಕ್ಕೂ ಮೊದಲು ಅವ್ರ ಮಗಳು ಅನ್ನೋದು ನೆನಪಿರಲಿ. ಯಾವುದೇ ಕಾರಣಕ್ಕೂ ನೀನು ಅಲ್ಲಿರುವಷ್ಟು ದಿನ ಕೋಪ ಮಾಡ್ಕೊಳ್ಬಾರ್ದು. ಹಾಗಂತ ನನ್ನ ಮೇಲೆ ಆಣೆ ಮಾಡು. ಅವನ ಕೈ ತನ್ನ ತಲೆ ಮೇಲಿಟ್ಟುಕೊಂಡರು ಈಶ್ವರ್. ಕೈ ಹಿಂದಕ್ಕೆ ಎಳೆದುಕೊಂಡವನು, ಅಪ್ಪ ಏನಿದೆಲ್ಲ, ನಾನು ಈ ಆಣೆ ಪ್ರಮಾಣ ಎಲ್ಲ ಮಾಡಲ್ಲ, ಕೋಪದಿಂದ ಪಕ್ಕಕ್ಕೆ ತಿರುಗಿದ್ದ. ಇದೇ ಕಾರಣಕ್ಕೆ ನಾನು ಹೇಳಿದ್ದು ಪ್ರಾಮಿಸ್ ಮಾಡು ಅಂತ. ಪ್ಲೀಸ್ ನಿಮ್ಮಮ್ಮನಿಗಾಗಿ ನಂಗಾಗಿ ಇಷ್ಟು ಮಾಡೋಕ್ಕಾಗಲ್ವಾ? ಅಪ್ಪ ಇದೇನು ಎಂದೂ ಇಲ್ಲದ್ದು ಇವತ್ತು ಹೀಗೆಲ್ಲ ಮಾತು? ಕೊಂಚ ಧ್ವನಿ ಏರಿತು. ಮಾಡ್ತೀಯೋ ಇಲ್ವೋ? ಅವರು ಧ್ವನಿ ಏರಿಸಿದ್ರು. ಪ್ರೀತಿಯ ಅಪ್ಪನ ಮಾತಿಗೆ ಇಲ್ಲ ಎನ್ನಲು ಸಾಧ್ಯವೇ? ಪ್ರಾಮಿಸ್ ಮಾಡಿಬಿಟ್ಟ. ಅಯ್ಯೋ ಅಣ್ಣ, ನೀನಿನ್ನೂ ತಯಾರಾಗಿಲ್ವಾ? ಹೋಗು ಮೊದಲು ರೆಡಿಯಾಗು. ಆದರೆ ಅದೇ ಜುಬ್ಬಾಗಳನ್ನು ಮಾತ್ರ ಹಾಕಬೇಡ ಮಾರಾಯ, ಅದೇ ಹಳೆ ಸ್ಟೈಲ್ ನೋಡಿ ನೋಡಿ ಬೇಸರ. ಅವನ ಮಾತಿಗೆ ನಕ್ಕು 10 ನಿಮಿಷದಲ್ಲಿ ಬರ್ತೀನಿ ಎಂದು ತನ್ನ ರೂಮಿಗೆ ಹೋದವನು ಹೇಳಿದ ಸಮಯಕ್ಕೆ ತಯಾರಾಗಿ ಬಂದ. ವಾವ್ ಎನ್ನುವ ಉದ್ಗಾರದೊಂದಿಗೆ ಮೂಗಿನ ಮೇಲೆ ಬೆರಳಿಟ್ಟುಕೊಂಡ ತೇಜ. ಫ್ರೆಶ್ ಆಗಿ ಬಂದವಳಿಗೆ ಮೊಬೈಲ್ ಪರದೆ ಬೆಳಕು ಚೆಲ್ಲಿದ್ದು ಕಾಣಿಸ್ತು. ಇವಾಗ ತಾನೇ ಫೋನ್ ಬಂದದ್ದರ ಕುರುಹು ಅದು. ಮತ್ತೆ ರಿಟರ್ನ್ ಕಾಲ್ ಮಾಡಿದಳು ಕಡಲು. ಹೆಲೋ ಅತ್ತಿಗೆ, ನಾನು ಧರಣಿ. ನಿಮಗೆ ಒಂದು ವಿಷಯ ಹೇಳಬೇಕಿತ್ತು. ಇವತ್ತು ಎರಡು ಫ್ಯಾಮಿಲಿ ನಮ್ಮನೆಗೆ ಹೋಗ್ತಿದ್ದಾರೆ. ಒಂದೇ ಉಸಿರಿಗೆ ಪಟ ಪಟ ಹೇಳಿಬಿಟ್ಲು. ನಿಧಾನ ನಿಧಾನ, ಯಾವ ಫ್ಯಾಮಿಲಿ? ಸಮಾಧಾನವಾಗಿ ಕೇಳಿದಳು ಕಡಲು. ಅಯ್ಯೋ ಅತ್ತಿಗೆ, ಇನ್ಯಾರು, ಗೌರಿ ದೊಡ್ಡಮ್ಮ ಮತ್ತೆ ಸಪ್ತಮಿ ದೊಡ್ಡಮ್ಮ. ಏನೇ ಹೇಳ್ತಿದ್ಯಾ? ಚಕಿತಗೊಂಡು ಕೇಳಿದಳು ಕಡಲು. ಹೌದು ಅತ್ತಿಗೆ, ನಿಜ, ನಾಳೆ ಒಂದು ಯುದ್ಧ ಆಗೋದು ಗ್ಯಾರಂಟಿ. ಧರಣಿ ಮಾತಿಗೆ, ನನ್ನ ಪ್ರಕಾರ ಗಲಾಟೆ ಏನಾಗೋಲ್ಲ, ಆದರೆ ನಿನ್ನ ಅಣ್ಣ ಅಗ್ನಿ ಹೋದರೆ ಮಾತ್ರ ಕುರುಕ್ಷೇತ್ರನೇ ಹೇಳಿ ನಕ್ಕವಳು, ಏನೂ ಆಗೋಲ್ಲ, ಎಲ್ಲ ಒಳ್ಳೆಯದೇ ಆಗತ್ತೆ ಬಿಡು ಎಂದಳು ಕಡಲು. ಹಾಗಂತೀರಾ? ತಾತ ಇವರನ್ನೆಲ್ಲ ಬೈಯೋದಿಲ್ವಾ ಇಷ್ಟು ದಿನ ಆದಮೇಲೆ ಹೋಗಿರೋದಕ್ಕೆ? ನಂಗಂತೂ ಎಲ್ಲರೂ ಒಂದಾಗಿದ್ರೇ ಚಂದ ಅನ್ಸತ್ತೆ, ಅಷ್ಟು ದೊಡ್ಡ ಮನೆಗೆ ಎಲ್ಲರೂ ಇದ್ರೇನೆ ಕಳೆ, ಉತ್ಸಾಹದಲ್ಲಿ ನುಡಿದಳು ಧರಣಿ.
ಇನ್ನೂ ಅಳುವುದು ನಿಂತಿಲ್ವಾ? ಅವಳ ಪಕ್ಕವೇ ಬಂದು ಕುಳಿತುಕೊಳ್ಳುತ್ತಾ ಕೇಳಿದ್ದ ಕನಕ. ನಾನು ಜಾಸ್ತಿ ಅಳೋದಿಲ್ಲ. ಅಪ್ಪನಿಗೆ ನಾನು ಅಳೋದಂದರೆ ಇಷ್ಟ ಇಲ್ಲ. ಅದಕ್ಕೆ ನಂಗೆ ಬೇಕಾಗಿದ್ದು ನಾನು ಹಠ ಮಾಡೋಕ್ಕೂ ಮುಂಚೆನೇ ತಂದಿಡ್ತಾರೆ. ಆದರೆ ನಾನವರಿಗೆ ಬಹಳ ಗೋಳು ಕೊಟ್ಟೆ, ಅದಕ್ಕೆ ಅಳು ಬಂತು. ಇಲ್ಲಿವರೆಗೆ ಅಮ್ಮನ ನೆನಪೂ ಬಾರದಂತೆ ನನ್ನ ಬೆಳೆಸಿ ಪ್ರೀತಿ ತೋರಿದ್ದಾರೆ ಅಂದರೆ ಅವ್ರಿಗೆ ನನ್ನ ಮೇಲೆ ಅದೆಷ್ಟು ಪ್ರೀತಿ ಅಲ್ವಾ? ಕೆಂಪಗಾದ ಮೂಗನ್ನೇ ಸೊರ್ಯೆಂದು ಎಳೆದು ಹೇಳಿದಳು. ಅಂದರೆ ಇಷ್ಟು ದಿನ ಸ್ಟಾಕ್ ಇಟ್ಟಿದ್ದ ಕಣ್ಣೀರು ಇವಾಗ ಆಚೆ ಹಾಕಿದ್ರಿ ಅನ್ನಿ. Very good. ಹೇಗೋ ನಾನು ಈ ಮರಕ್ಕೆ ನೀರು ಹಾಯಿಸಿರಲಿಲ್ಲ, ಅಂತೂ ನಿಮ್ಮ ಕಣ್ಣೀರೇ ಇದಕ್ಕೆ ನೀರಾಯಿತು, ಮರವನ್ನೇ ನೋಡುತ್ತಾ ಹೇಳಿದ್ದ ಕನಕ. ಅವನ ಮಾತಿಗೆ ನಾನೇನಿಲ್ಲಿ ತಮಾಷೆ ಮಾಡ್ತಿಲ್ಲ ಎಂದವಳು ನಗು ತಡೆಯದೆ ಕಿಲಕಿಲ ನಕ್ಕು ಬಿಟ್ಟಳು ಅವನ ಮಾತಿಗೆ. ನಾನು ನಗುವ ವಿಷಯ ಯಾವುದೂ ಹೇಳಿಲ್ಲ, ಯಾಕೆ ನಗ್ತಿರೋದು? ಕೋಪ ಬಂದವನಂತೆ ನಟಿಸುತ್ತಾ ಕೇಳಿದ್ದ. ಅಲ್ಲ, ನಾನು ನಿಮ್ಮನ್ನು ಬುದ್ಧಿವಂತ ಅಂದ್ಕೊಂಡಿದ್ದೆ, ಆದರೆ ನೀನು ಇಷ್ಟು ದಡ್ಡನಾ? ಎಲ್ಲಾದರೂ ಕಣ್ಣೀರಿಂದ ಮರಕ್ಕೆ ನೀರು ಹಾಕೋಕ್ಕಾಗತ್ತಾ ಎಂದಳು ಇಶಿಕಾ. ಮುಂದುವರೆಯುವುದು. ಎಲ್ರಿಗೂ ಧನ್ಯವಾದ. ಅಂದಹಾಗೆ ಕಣ್ಣೀರಿಂದ ನೀರು ಹಾಕ್ಬೋದಾ ಮರಕ್ಕೆ? ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ.